ಈಗಾಗಲೇ ಗೌರಿ ಗಣೇಶ ಹಬ್ಬದ ಸಂಭ್ರಮಕ್ಕೆ ದಿನಗಣನೆ ಆರಂಭವಾಗಿದೆ. ಈಗಾಗಲೇ ಸರ್ಕಾರ ಗಣೇಶನನ್ನ ಕೂರಿಸೋದಕ್ಕೆ ಸಾಕಷ್ಟು ನಿರ್ಬಂಧವನ್ನು ವಿಧಿಸಿದೆ. ಪಿಒಪಿ ಗಣೇಶಗಳಿಗೆ ಬ್ರೇಕ್ ಹಾಕಿದ್ದು ಪರಿಸರ ಸ್ನೇಹಿ ಗಣೇಶನನ್ನ ಕೂರಿಸೋದಕ್ಕೆ ಸೂಚಿಸಿದೆ. ಮದ್ದೂರಿನ ಈ ವ್ಯಕ್ತಿ ಪರಿಸರ ಸ್ನೇಹಿ ಗಣೇಶನ ತಯಾರಿಕೆಯಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ. ವಿಜಯ್ ಪರಿಸರ ಸ್ನೇಹಿ ಗಣೇಶನ ತಯಾರಿಕೆಯಲ್ಲಿ ಎತ್ತಿದ ಕೈ. ವಿವಿಧ ಭಂಗಿಯ ಪರಿಸರ ಸ್ನೇಹಿ ಗಣೇಶನ ಮೂರ್ತಿ ತಯಾರಿ. ಮೈಸೂರು, ಬೆಂಗಳೂರು, ಚಾಮರಾಜನಗರಕ್ಕೂ ಗಣೇಶ ರಫ್ತು. ಎಸ್, ನೀವು ನೋಡ್ತಾ ಇರುವ ವಿವಿಧ ಭಂಗಿಯ ಗಣೇಶ ಗಣೇಶನ ಮೂರ್ತಿ ತಯಾರಿಕೆಯಲ್ಲಿ ಮಗ್ನರಾದ ಈ ವ್ಯಕ್ತಿ. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಳ್ಳಿ ಗ್ರಾಮದಲ್ಲಿ. ಈ ವ್ಯಕ್ತಿ ಹೆಸರು ವಿಜಯ್ ವಿಶ್ವಕರ್ಮ. ಪರಿಸರ ಗಣೇಶನ ತಯಾರಿಕೆಯಲ್ಲಿ ಎತ್ತಿದ ಕೈ. ಹಬ್ಬ ಇನ್ನು ಆರು ತಿಂಗಳು ಮುಂಚೆಯೇ ಗಣೇಶ ತಯಾರಿಕೆಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಹಬ್ಬ ಇನ್ನು ಆರು ತಿಂಗಳು ಇರುವಾಗಲೇ ಗಣೇಶನ ತಯಾರಿಕೆಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ರು. ಅಕ್ಕಪಕ್ಕದ ಗ್ರಾಮದ ಯುವಕರಿಗೆ ವಿಜಯ್ ನಿರ್ಮಿಸುವ ಮೂರ್ತಿಗಳೆಂದ್ರೆ ಅಚ್ಚುಮೆಚ್ಚಾಗಿದೆ. ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಯನ್ನ ಮಾಡ್ತಿದ್ದಾರೆ.
ಕರ್ನಾಟಕ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಬಾರಿ ವಿವಿಧ ರೀತಿಯ ಮಾದರಿಯ ಗಣೇಶಗಳನ್ನು ನಾವು ತಯಾರು ಮಾಡಿದ್ದೀವಿ. ಈ ಕಾರ್ಖಾನೆ ಗಣಪತಿ ಮಾಡುವಂಥ ಫ್ಯಾಕ್ಟ್ರಿ ಬಂದು ಬೆಸಗರಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟಲ್ಲಿದೆ. ನಾವು ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಮಣ್ಣಿನ ಪರಿಸರ ಸ್ನೇಹಿ ಗಣಪತಿಗಳನ್ನು ಮಾಡ್ಕೊಂಡಾಗಿ ಬರ್ತಾ ಇದ್ದೀವಿ. ಅದೇ ರೀತಿ ಸ್ವಲ್ಪ ಬೇರೆ ಬೇರೆ ಮೆಥಡಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಪೇಪರ್ ಗಣೇಶಗಳನ್ನು ಶುರು ಮಾಡಿದ್ದೀವಿ. ಪೇಪರ್ ಗಣೇಶಗಳು ಸುಮಾರು ಒಂದು ಆರು ಅಡಿಯಿಂದ ಒಂದು ಹದಿನೈದು ಅಡಿಗಂಟು ಸಿಗುತ್ತೆ. ಮಣ್ಣಿನ ಗಣೇಶಗಳು ಅರ್ಧ ಅಡಿಯಿಂದ ಆರು ಅಡಿ ಏಳು ಅಡಿಗಂಟು ಸಿಗುತ್ತೆ. ಪರಿಸರ ಸ್ನೇಹ ಗಣಪತಿ ಒತ್ತು ಜಾಸ್ತಿ ಇದೆ ನಮ್ಮಲ್ಲಿ. ಹಾಗಾಗಿ ಪಿ ಒ ಪಿ ಗಣಪತಿಗಳನ್ನು ಯಾವುದೇ ಕಾರಣಕ್ಕೂ ಇಲ್ಲಿ ಒಂದು ಮಾರಾಟನೂ ಬಿಡ ಮಾಡೋಕ್ಕೆ ಬಿಡಲ್ಲ, ಮತ್ತು ತಯಾರನ್ನೂ ಮಾಡೋದಿಲ್ಲ. ಇಲ್ಲಿ ಪರಿಸರಕ್ಕೆ ಪೂರಕವಾಗಿರುವಂಥ ಗಣಪತಿಗಳನ್ನು, ಪರಿಸರಕ್ಕೆ ಪೂರಕವಾಗಿರುವಂಥ ಬಣ್ಣಗಳನ್ನು ಉಪಯೋಗಿಸಿ ಗಣಪತಿಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಪ್ರತಿ ವರ್ಷವೂ ವರ್ಷ ವರ್ಷದಿಂದ ವರ್ಷಕ್ಕೆ ಗ್ರಾಹಕರು ಅತಿ ಹೆಚ್ಚು ಬರ್ತಾ ಇದ್ದಾರೆ. ಮತ್ತು ರಿಯಾಯಿತಿ ದರದಲ್ಲಿ ಗಣಪತಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತು ವಿವಿಧ ಬಣ್ಣಗಳು ಪರಿಸರಕ್ಕೆ ಪೂರಕವಾಗಿರೋದ್ರಿಂದ ಅತಿ ಹೆಚ್ಚು ಹೊಳಪು ಬರುವಂಥ ಬಣ್ಣಗಳನ್ನು ನಾವು ಪರಿಸರ ಸ್ನೇಹಿ ಬಣ್ಣಗಳನ್ನು ಬಳಸ್ತಾ ಇದ್ದೀವಿ.
ಇನ್ನು ಇವರು ತಯಾರಿಸುವ ಗಣೇಶ ಮೂರ್ತಿಗಳಿಗೆ ಮಂಡ್ಯ ಅಷ್ಟೇ ಅಲ್ಲದೆ ಮೈಸೂರು, ಬೆಂಗಳೂರು, ಚಾಮರಾಜನಗರದಲ್ಲೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಬೇಕಾದ ಗಣೇಶ ಮೂರ್ತಿಗಳಿಗೆ ಮೊದಲೇ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿರ್ತಾರೆ. ಕೊರೋನಾ ಬಳಿಕ ನಮ್ಮ ಬದುಕು ಕೂಡ ಸುಧಾರಿಸಿದೆ ಅನ್ನೋ ವಿಶ್ವಾಸದ ಮಾತುಗಳನ್ನ ಹೇಳ್ತಾರೆ.
ಈ ನಮ್ಮ ಬೆಸಗರಳ್ಳಿ ವಿಜಯಣ್ಣವರು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಗಣಪತಿ ವ್ಯಾಪಾರ ಮಾಡ್ಕೊ ಬರ್ತಾ ಇದ್ದಾರೆ. ಅವರು ಅವರೇ ಗಣಪತಿ ಸ್ವಂತ ತಯಾರು ಮಾಡಿ, ಮಣ್ಣು ತಂದು ಅವರೇ ತಯಾರು ಮಾಡಿ ಇಲ್ಲಿಂದ ಸುಮಾರು ಬೆಂಗಳೂರು, ಮೈಸೂರು, ಹಂಗೆ ರಾಮನಗರ, ಚನ್ನಪಟ್ಟಣ ತುಂಬ ದೂರ ದೂರಿಂದ ದೂರ ದೂರದಿಂದ ಬಂದು ಇಲ್ಲಿ ಗಣಪತಿನ ತಗೊಂಡೋಗ್ತಾರೆ. ತುಂಬ ಚೆನ್ನಾಗಿ ಗಣಪತಿನ ಡಿಸೈನಾಗಿ ಮಾಡ್ತಾರೆ. ಹುಲಿ ಮೇಲೆ ಸಿಂಹ, ಈ ಥರ ಜಿಂಕೆ, ವಿಧ ವಿಧವಾಗಿ ಗಣಪತಿಗಳನ್ನು ತಯಾರು ಮಾಡಿ ಮಾರಾಟ ಮಾಡ್ತಾರೆ. ನಾವು ಇಲ್ಲಿ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಕಂಟಿನ್ಯೂಯಸ್ ಆಗಿ ಅದು ಗಣಪತಿ ತಗೋತಾ ಇದ್ದೀವಿ. ಒಳ್ಳೆ ಬೆಲೆಯಲ್ಲಿ ಗಣಪತಿ ಸಿಗ್ತದೆ.
ನೀವು ಎಷ್ಟು ವರ್ಷದಿಂದ ಗಣೇಶನ ಕುಂಡ್ರಿಸ್ತಾ ಇದ್ದೀರಾ ಊರಿನಲ್ಲಿ?
ನಾವು ಊರಲ್ಲಿ ಬುದ್ಧಿ ಕಂಡು ಕುಣಿಸ್ತಾವೆ, ಆವಾಗಿಂದ ಇಲ್ಲೇ ತಗೋತಾ ಇರೋದು. ಅಂದರೆ ಫಸ್ಟೆಲ್ಲ ದೊಡ್ಡವ್ರು ಕುಣಿಸ್ತಿದ್ರು, ಈಗ ನಾವು ಬೆಳೆದ್ಮೇಲೆ ಎಲ್ಲ ನಾವು ಕುಣಿಸ್ತಾ ಇದ್ದೀವಿ.
ಒಟ್ಟಾರೆ ಗಣೇಶ ಬಪ್ಪ ಮೋರೆಯ ಎಂಬಂತೆ ಹಬ್ಬಕ್ಕೆ ದಿನಗಣನೆ ಇರುವ ಹೊತ್ತಲ್ಲೇ ಗಣೇಶನ ಮೂರ್ತಿಗಳು ಕೂಡ ಫುಲ್ ಸೇಲ್ ಆಗ್ತಾ ಇದ್ದು, ಪಿಒಪಿ ಗಣೇಶಗಳಿಗೆ ಗುಡ್ ಬೈ ಹೇಳಿ ಪರಿಸರ ಸ್ನೇಹಿ ಗಣೇಶನ ಖರೀದಿಗೆ ಯುವಕರು ಕೂಡ ಮುಂದಾಗ್ತಾ ಇರೋದು ಬಹಳ ಸಂತಸ ಸಂಗತಿಯಾಗಿದೆ.